ನಮಸ್ತೆ ಮಾತೃಭೂಮಿ ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ಗಂಭೀರ ಸಮಸ್ಯೆಯ ಕುರಿತ ವಿಡಿಯೋಗೆ ಸ್ವಾಗತ. ಹಾಗೆ ಬಿಡ್ತು ಡಯಾಬಿಟಿಸ್ ಕ್ಯಾಪಿಟಲ್ ಭಾರತ, ಬೇಡವಾಗಿತ್ತೆ ಈ ಭಯಾನಕ ದುರಂತ. ಸಕ್ಕರೆ ಕಾಯಿಲೆ ಪ್ರತಿಯೊಬ್ಬ ಭಾರತೀಯನನ್ನು ಹೊಕ್ಕು ಒಳಗಿಂದ ಇಡೀ ಜನಸಂಖ್ಯೆಯ ಆರೋಗ್ಯದ ವಿರುದ್ಧ ಸಮರ ಸಾರಿರುವ ಬಲಿಷ್ಠ ಶತ್ರು. ಹಳ್ಳಿಗಳಲ್ಲೂ ಸಿಟಿಗಳಲ್ಲೂ ಎಲ್ಲೆಲ್ಲೂ ಕೇಳುವ ಒಂದೇ ಒಂದು ಹೆಸರು ಶುಗರ್. ಸಕ್ಕರೆಯಂತೆ ಸಿಹಿಯಾಗಿ ಇದ್ದ ಭಾರತೀಯರ ಆರೋಗ್ಯದಲ್ಲಿ ವಿಷ ಬಂದಿದ್ದಾದರೂ ಹೇಗೆ, ಏಕೆ, ಇನ್ನು ಮುಂದೆ ಏನು? ಇದಕ್ಕೆ ಆಯುರ್ವೇದ ಶಾಸ್ತ್ರಗಳಲ್ಲಿನ ಪರಿಹಾರದ ಕುರಿತು ಇಲ್ಲಿ ಚರ್ಚಿಸೋಣ. ಡಯಾಬಿಟಿಸ್ ಎಂದರೇನು? ಸಾಮಾನ್ಯ ಭಾಷೆಯಲ್ಲಿ ಡಯಾಬಿಟಿಸ್ ಎಂದರೆ ರಕ್ತದಲ್ಲಿ ಸಕ್ಕರೆ ಅಥವಾ ಗ್ಲೂಕೋಸ್ ಮಟ್ಟ ಏರಿಕೆಯಾಗುವ ಪ್ರಕ್ರಿಯೆ. ಇದು ಪ್ರಮುಖವಾಗಿ ಎರಡು ಮುಖ್ಯ ಪ್ರಕಾರಗಳದ್ದಿದೆ. ಟೈಪ್ ಒನ್ ಪ್ಯಾನ್ಕ್ರಿಯಾಸ್ ಇನ್ಸುಲಿನ್ ಅನ್ನು ಉತ್ಪಾದಿಸುವುದಿಲ್ಲ ಮತ್ತು ಟೈಪ್ ಟು ಶರೀರ ಇನ್ಸುಲಿನ್ ಅನ್ನು ಸರಿಯಾಗಿ ಬಳಸಿಕೊಳ್ಳಲು ಅಸಮರ್ಥವಾಗುತ್ತದೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗತಿಕವಾಗಿ ಸುಮಾರು ಎಂಟುನೂರ ಇಪ್ಪತ್ತೆಂಟು ಮಿಲಿಯನ್ ಅರ್ಥಾತ್ ಎಂಬತ್ತೆರಡು ಪಾಯಿಂಟ್ ಎಂಟು ಕೋಟಿ ವಯಸ್ಕರು ಡಯಾಬಿಟಿಸ್ ಹೊಂದಿದ್ದಾರೆ. ಡಯಾಬಿಟಿಸ್ ಕ್ಯಾಪಿಟಲ್ ಭಾರತ ಹೀಗೆ ಕರೆಯುವುದು ಯಾಕೆ? ಭಾರತವನ್ನು ಬಹುಶಃ ಡಯಾಬಿಟಿಸ್ ಕ್ಯಾಪಿಟಲ್ ಎಂದು ಕರೆಯಲು ಕಾರಣ ಭಾರತದಲ್ಲಿನ ಡಯಾಬಿಟಿಸ್ ಪ್ರಕರಣಗಳು ಪ್ರಪಂಚದ ಬೇರೆ ದೇಶಗಳಿಗೆ ಹೋಲಿಸಿದರೆ ಅತ್ಯಧಿಕವಾಗಿರುವುದು. ಲ್ಯಾನ್ಸೆಟ್ ಅಧ್ಯಯನದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಇನ್ನೂರ ಹನ್ನೆರಡು ಮಿಲಿಯನ್ ಅರ್ಥಾತ್ ಇಪ್ಪತ್ತೊಂದು ಪಾಯಿಂಟ್ ಎರಡು ಕೋಟಿ ವಯಸ್ಕರು ಡಯಾಬಿಟಿಸ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಭಾರತದಂತೆ ಕರ್ನಾಟಕವೂ ಈ ರೋಗದ ಒತ್ತಡವನ್ನು ಅನುಭವಿಸುತ್ತಿದೆ. ನಗರ ಪ್ರದೇಶಗಳಲ್ಲಿ ಜೀವನ ಶೈಲಿಯಲ್ಲಿ ಬದಲಾವಣೆಗಳು, ಆಹಾರದಲ್ಲಿನ ವೈವಿಧ್ಯತೆ, ಸೆಡೆಂಟರಿ ಲೈಫ್ ಸ್ಟೈಲ್, ನಗರೀಕರಣದ ಒತ್ತಡ, ಬದುಕು, ಸ್ಟ್ರೆಸ್, ಫಾಸ್ಟ್ ಫುಡ್, ಮದ್ಯಪಾನ, ಧೂಮಪಾನ ಹೀಗೆ ಹತ್ತು ಹಲವು ಕಾರಣಗಳು ಭಾರತದ ಈ ಪರಿಸ್ಥಿತಿಗೆ ಕೊಡುಗೆ ನೀಡಿವೆ. ಅಲ್ಲದೆ ಭಾರತೀಯರ ಜೀನ್ಸ್ಗಳು ಕೂಡ ಈ ಒಂದು ಪರಿಸ್ಥಿತಿಗೆ ಪ್ರೀ ಡಿಸ್ಪೋಸಿಷನ್ ಫ್ಯಾಕ್ಟರ್ ಎಂದು ಸಂಶೋಧನೆಗಳಿಂದ ದೃಢವಾಗಿದೆ. ಭಯಾನಕ ವಿಷಯವೇನೆಂದರೆ ವಾಯುಮಾಲಿನ್ಯ ಕೂಡ ಟೈಪ್ ಟು ಡಯಾಬಿಟಿಸ್ ಕಾಯಿಲೆಗೆ ಒಂದು ಕಾರಣ ಎಂಬುದು ಆಶ್ಚರ್ಯಕಾರಿ. ಆಯುರ್ವೇದದಲ್ಲಿ ಇದನ್ನು ಪ್ರಮೇಹ ಎಂದು ಕರೆಯುತ್ತಾರೆ. ಪ್ರಮೇಹ ಎಂದರೆ ಅತಿ ಪ್ರಮಾಣದಲ್ಲಿ ಮೂತ್ರದ ಹೊರಹಾಕುವಿಕೆ ಎಂದರ್ಥ. ಪ್ರಮಾಣಾತೀತವಾಗಿ ಮಧುರ ಅರ್ಥಾತ್ ಸಿಹಿ, ಅತಿಯಾದ ಎಣ್ಣೆ, ಕಹಿ, ಹುಳಿ ಆಹಾರ, ವ್ಯಾಯಾಮದ ಕೊರತೆ, ಜಾಸ್ತಿ ನಿದ್ರೆ, ಆಲಸ್ಯ, ಆನುವಂಶಿಕತೆ, ಮಾನಸಿಕ ಒತ್ತಡಗಳು ಇದಕ್ಕೆ ಕಾರಣ ಎಂದು ಆಯುರ್ವೇದ ಹೇಳುತ್ತದೆ.
ಮುಖ್ಯವಾಗಿ ಕಫದ ಬಾಹುಳ್ಯ, ನಂತರ ಪಿತ್ತ ಮತ್ತು ವಾತ ಕೂಡ ಸೇರಿ ತ್ರಿದೋಷ ಅಸಮತೋಲನ ಉಂಟಾಗುತ್ತದೆ. ಆಚಾರ್ಯರು ಇಪ್ಪತ್ತು ವಿವಿಧ ಪ್ರಮೇಹಗಳನ್ನು ವಿವರಿಸಿದ್ದಾರೆ. ಅದರಲ್ಲಿ ಹತ್ತು ಕಫಜನ್ಯ, ಆರು ಪಿತ್ತಜನ್ಯ, ಉಳಿದ ನಾಲ್ಕು ವಾತಜನ್ಯ. ಬೇಕಿದೆ ಜಾಗೃತಿಯಾಲೆ. ಭಾರತೀಯರಲ್ಲಿನ ಆರೋಗ್ಯದ ಮೇಲಿನ ನಿರ್ಲಕ್ಷ್ಯ ಡಯಾಬಿಟಿಸ್ ಕಾಯಿಲೆಯಲ್ಲೂ ಮುಂದುವರೆದಿದ್ದು, ಇಂದು ಪತ್ತೆ ಹಚ್ಚಿದ ರೋಗಿಗಳಿಗಿಂತ ಪತ್ತೆ ಹಚ್ಚದ ರೋಗಿಗಳೇ ಜಾಸ್ತಿ ಇರುವಷ್ಟು ಸಂದಿಗ್ಧ ಪರಿಸ್ಥಿತಿಗೆ ದೂಡಿದೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಅಧಿಕವಾಗಿ ದೇಶಕ್ಕೆ, ನಮಗೆಲ್ಲರಿಗೂ ಆರೋಗ್ಯದ ಆರ್ಥಿಕವಾಗಿ ವೆಚ್ಚ ಉಂಟು ಮಾಡಿ ಹೊರೆಯಾಗಿ ಪರಿಣಮಿಸಲಿದೆ. ನಿರ್ಲಕ್ಷಿಸಿದರೆ ತಪ್ಪಿದ್ದಲ್ಲ ಅಪಾಯ. ಡಯಾಬಿಟಿಸ್ ಕಾಯಿಲೆಯು ದೇಹದ ಅನೇಕ ಭಾಗಗಳನ್ನು ಹಾನಿಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಹೃದ್ರೋಗ, ಕಿಡ್ನಿ ಸಮಸ್ಯೆ, ದೃಷ್ಟಿಹಾನಿ, diabetic neuropathy, nephropathy, retinopathy, gangrene ಹೀಗೆ ಸಮಸ್ಯೆಗಳ ಸರಮಾಲೆಯನ್ನೇ ಒಡ್ಡಬಹುದು. ಇನ್ನು ಮಕ್ಕಳಲ್ಲಿ ಹೆಚ್ಚುತ್ತಿರುವ ಡಯಾಬಿಟಿಸ್ ಅವರ ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಅವಕಾಶಗಳನ್ನು ಕೂಡ ಪ್ರಭಾವಿಸಬಹುದು. ಬೇಕಿದೆ ಅಗ್ರೆಸಿವ್ ಇಂಟರ್ವೆನ್ಷನ್. ಹೌದು ವೀಕ್ಷಕರೇ, ಇದರ ವೇಗವನ್ನು ತಡೆಯದೇ ಹೋದರೆ ಇದು ಮುಂದೆ ಮಾರಕ ಕಾಯಿಲೆಯಾಗಿ ದೇಶದ ಬೆಳವಣಿಗೆಯನ್ನೇ ಕಸಿದುಕೊಳ್ಳುತ್ತದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಡಯಾಬಿಟಿಸ್ ತಡೆಗೆ ಸರಿಯಾದ ಪತ್ತೆ, ಪರೀಕ್ಷೆ ಅರ್ಥಾತ್ ಸ್ಕ್ರೀನಿಂಗ್, ಶಿಕ್ಷಣ, ಚಿಕಿತ್ಸೆ ಮುಖ್ಯವಾಗಿದೆ. ಸೊ ಪ್ರತಿಯೊಬ್ಬ ವ್ಯಕ್ತಿಯು ಚಿಕ್ಕವರಿರಲಿ ದೊಡ್ಡವರಿರಲಿ ಮೊದಲು ದೇಹದಲ್ಲಿನ ಸಕ್ಕರೆಯ ಮಟ್ಟ ತಿಳಿದುಕೊಳ್ಳಿ. ನಾರ್ಮಲ್ ಇದ್ದರೆ ಮೇಲೆ ಹೇಳಿದ ಎಲ್ಲ ಕಾರಣಗಳಿಂದ ದೂರ ಇದ್ದು ಆಯುರ್ವೇದದ ದಿನಚರಿ, ಋತುಚರಿ, ಪಥ್ಯ ಪಾಲನೆಯ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇನ್ನು ಪ್ರೀ ಡಯಾಬಿಟಿಕ್ ಮತ್ತು ಡಯಾಬಿಟಿಕ್ಗಳು ಸರಿಯಾದ ಪರೀಕ್ಷೆ, ಉತ್ತಮ ಆಯುರ್ವೇದ ವೈದ್ಯರ ಜೊತೆಗಿನ ಸಮಾಲೋಚನೆ, ಆಯುರ್ವೇದ ಅನುಸಾರ ಜೀವನ ಶೈಲಿಯ ಜೊತೆಗೆ ಆಯುರ್ವೇದ ಚಿಕಿತ್ಸೆಯನ್ನು ಪಡೆದಿದ್ದೇ ಆದಲ್ಲಿ ಸಕ್ಕರೆ ಕಾಯಿಲೆಯನ್ನು ಸಮರ್ಪಕವಾಗಿ ಮಟ್ಟ ಹಾಕಬಹುದು. ಯೋಗ ಮತ್ತು ಪ್ರಾಣಾಯಾಮ ಇನ್ಸುಲಿನ್ ಪ್ರತಿಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. ಒತ್ತಡ ಕಡಿಮೆ ಮಾಡಿ ಧ್ಯಾನವು ಮಾನಸಿಕ ಆರೋಗ್ಯಕ್ಕೆ ನೆರವಾಗುತ್ತದೆ. ಆಯುರ್ವೇದದಲ್ಲಿ ಆಮಪಾಚನ, ಕಫಶಮನ, ಅಗ್ನಿದೀಪನ, ಧಾತುಪೋಷಣ, ಸ್ರೋತಸ್ಸು ಶೋಧನ, ಆಂತರಿಕ ಚಿಕಿತ್ಸೆಗಳ ಮೂಲಕ ಯಶಸ್ವಿಯಾಗಿ ಡಯಾಬಿಟಿಸ್ ಕಾಯಿಲೆಯನ್ನು ಹತೋಟಿಗೆ ತರಬಹುದು. ಇನ್ನು ವಮನ, ವಿರೇಚನ, ಬಸ್ತಿ, ರಕ್ತ ಮೋಕ್ಷಣದಂತಹ ಪಂಚಕರ್ಮ ಚಿಕಿತ್ಸೆಗಳ ಮೂಲಕ ಆರೋಗ್ಯದ ಮಟ್ಟ ಸುಧಾರಿಸಿಕೊಳ್ಳಬಹುದು. ಯೋಗಾಸನಗಳಲ್ಲಿ ದೇಹಕ್ಕೆ ಸರಿಯಾಗಿ ಸಕ್ಕರೆಯ ಬಳಕೆಗೆ ಮತ್ತು ಮೆಟಬಾಲಿಸಂ ಹೆಚ್ಚಳಕ್ಕೆ ಸಹಕಾರಿಯಾಗುವ ಸೂರ್ಯ ನಮಸ್ಕಾರ, ಪ್ಯಾನ್ಕ್ರಿಯಾಸ್ ಅನ್ನು ಉತ್ತೇಜನಗೊಳಿಸುವ ತ್ರಿಕೋಣಾಸನ, ಇನ್ಸುಲಿನ್ ಕಾರ್ಯ ಸುಧಾರಣೆಗೆ ಸಹಕಾರಿಯಾಗಿರುವ ಭುಜಂಗಾಸನ, ಧನುರಾಸನ, ಡೈಜೆಷನ್ ಮತ್ತು ಬ್ಲಡ್ ಶುಗರ್ ಕಂಟ್ರೋಲ್ ಅನ್ನು ಮಾಡುವ ವಜ್ರಾಸನ, ಡಯಾಬಿಟೀಸ್ ಅನ್ನು ಕಟ್ಟಿಹಾಕಲು ಉತ್ತಮ ಆಸನಗಳು. ಪ್ರಾಣಾಯಾಮ, ಅನುಲೋಮ ವಿಲೋಮ, ಕಪಾಲಭಾತಿ ಒತ್ತಡ ಮತ್ತು ಕಾರ್ಟಿಸಾಲ್ ನಿಯಂತ್ರಣಕ್ಕೆ ಬಹಳ ಸಹಕಾರಿ. ಆಹಾರ ಪದಾರ್ಥಗಳಾದ ಮೆಂತೆ, ಶುಂಠಿ, ಅರಿಶಿಣ, ನೆಲ್ಲಿಕಾಯಿ, ಹಾಗಲಕಾಯಿ, ಪೇರಲ, ಬಾದಾಮಿ, ಬೆಂಡೆಕಾಯಿ, ಬ್ರೌನ್ ರೈಸ್, ಅಗಸಿ ಬೀಜ, ಹೆಸರುಕಾಳು, ಹಸಿರು ತರಕಾರಿಗಳು, ಹೀಗೆ ಮೇಲೆ ತಿಳಿಸಿದ ಎಲ್ಲ ಬದಲಾವಣಾ ಕ್ರಮದಿಂದ ಮತ್ತೆ ಭಾರತವನ್ನು ಸದೃಢ ಆರೋಗ್ಯವಂತ ದೇಶವನ್ನಾಗಿ ಮಾಡೋಣ. ಡಯಾಬಿಟೀಸ್ನ ಬಗ್ಗೆ ಮೊದಲು ತಿಳಿದುಕೊಂಡು ತದನಂತರ ಅದರ ವಿರುದ್ಧದ ಎಲ್ಲಾ ಕ್ರಮಗಳನ್ನು ಜಾಗರೂಕತೆಯಿಂದ ವಹಿಸುವುದು ಈ ಕ್ಷಣದಲ್ಲಿ ನಾವು ಮಾಡಬೇಕಿರುವ ಮೊದಲ ಕೆಲಸ ಮಿತ್ರರೇ. ಹಾಗಾಗಿ ಉತ್ತಮ ದಿನಚರಿಯ ಮೂಲಕ ನಾವಿಂದು ಡಯಾಬಿಟಿಸ್ ಅನ್ನು ಎದುರಿಸಲು ಸಜ್ಜಾಗೋಣ. ಡಯಾಬಿಟಿಸ್ನ ವಿರುದ್ಧದ ಈ ಹೋರಾಟದಲ್ಲಿ ಆಯುರ್ ಪಾಂಚಜನ್ಯ ನಿಮ್ಮ ಜೊತೆ ನಿಲ್ಲಲಿದ್ದು, ನೀವು ನಮ್ಮ ತಂಡವನ್ನು ಸಂಪರ್ಕ ಮಾಡಿದಲ್ಲಿ ಡಯಾಬಿಟಿಸ್ ಬರದಂತೆ ತಡೆಯಲು ಮಾಡಬೇಕಾದ ಆಹಾರ, ವಿಹಾರ, ಪಥ್ಯ, ಯೋಗ, ಮುದ್ರಾ ಮುಂತಾದ ಚಟುವಟಿಕೆಗಳ ಚಾರ್ಟ್ ಅನ್ನು ನೀವು ಉಚಿತವಾಗಿ ಪಡೆಯಬಹುದು. ಅಥವಾ ಈಗಾಗಲೇ ಡಯಾಬಿಟಿಸ್ ನಿಮ್ಮನ್ನು ಪೀಡಿಸುತ್ತಿದ್ದರೆ ಆಯುರ್ ಪಾಂಚಜನ್ಯದ ನುರಿತ ವೈದ್ಯರ ತಂಡದಿಂದ ಉಚಿತವಾದ ಕನ್ಸಲ್ಟೇಷನ್ ಅನ್ನು ಸಹ ತಾವು ಪಡೆದುಕೊಳ್ಳಬಹುದು. ಇದಾಗಿತ್ತು ಮಿತ್ರರೇ ಡಯಾಬಿಟಿಸ್ನ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.